ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಬಸವಣ್ಣನವರ ಒಂದು ವಚನ ಮತ್ತು ಅದರ ಭಾವಾರ್ಥ ನೋಡೋಣ. ಪುಣ್ಯ ಪಾಪವೆಂಬವು ಪುಣ್ಯ ಪಾಪವೆಂಬವು ತಮ್ಮ ಇಷ್ಟವು ಕಂಡಿರೆ, ಅಯ್ಯ ಎಂದಡೆ ಸ್ವರ್ಗ, ಎಲ್ಲೋ ಎಂದಡೆ ನರಕ. ಅಯ್ಯ ಎಂದಡೆ ಸ್ವರ್ಗ, ಎಲ್ಲೋ ಎಂದಡೆ ನರಕ. ದೈವಭಕ್ತ ದೇವಾಭಕ್ತ ಜಯ ಜಯ ಎಂಬ ನುಡಿಯೊಳಗೆ ಕೈಲಾಸ ಮೈದುವುದೇ ಕೈಲಾಸ ಮೈದುವುದೇ ಕೂಡಲ ಸಂಗಮ ದೇವ. ನೋಡಿ, ಬಸವಣ್ಣನ ವಚನದ ಅರ್ಥವನ್ನು ನೋಡಿದಾಗ ಏನು ಮಾಹಿತಿ ಇದೆಯಪ್ಪ ಇಲ್ಲಿ ಅಂತಂದರೆ, ಪುಣ್ಯ ಮತ್ತು ಪಾಪದ ಕಾರ್ಯಗಳು ಮಾಡುವುದು ನಮ್ಮ ಇಚ್ಛೆಗೆ ಸಂಬಂಧಿಸಿದಂತೆ. ಅಂದರೆ ಪುಣ್ಯ ನಾವು ಯಾವುದು ಬೇಕಾದರೂ ಮಾಡ್ಬೋದು, ಪುಣ್ಯ ಬೇಕಾದರೂ ಮಾಡ್ಬೋದು, ಪಾಪ ಬೇಕಾದರೂ ಮಾಡ್ಬೋದು. ನಾಲ್ಕು ಜನರಿಗೆ ಒಳ್ಳೆಯದು ಮಾಡಿ ನಾವು ಪುಣ್ಯವನ್ನು ಗಳಿಸಬಹುದು, ನಾಲ್ಕು ಜನರಿಗೆ ಕೆಟ್ಟದ್ದು ಮಾಡಿ ನಾವು ನರಕವನ್ನು ಕೂಡ ಅನುಭವಿಸಬಹುದು. ಇದು ನಮ್ಮ ಕೈಯಲ್ಲಿದೆ ಅಂಥೇಳಿ ಬಸವಣ್ಣನವರು ಹೇಳ್ತಾ ಇದ್ದಾರೆ. ಸ್ವರ್ಗ ನರಕಗಳು ಕೂಡ ನಮ್ಮನ್ನೇ ಅವಲಂಬಿಸಿದೆ. ನೋಡಿ, ಸ್ವರ್ಗವು ಎಲ್ಲೂ ಇಲ್ಲ, ನರಕವೂ ಕೂಡ ಎಲ್ಲೂ ಇಲ್ಲ. ಎಲ್ಲಿದೆ ಅಂದರೆ ಈ ಭೂಮಿ ಮೇಲೆ ನರಕ ಮತ್ತು ಸ್ವರ್ಗ ಇದೆ. ನಾವು ಎಲ್ಲರನ್ನು ಹೊಂದಿಕೊಂಡು ನಡ್ಕೊಂಡು ಹೋದರೆ ಅದು ಸ್ವರ್ಗ. ನಾವು ಎಲ್ಲರನ್ನು ವಿರುದ್ಧವಾಗಿ ನಡ್ಕೊಂಡರೆ ಅದೇ ನರಕ ಅಂಥೇಳಿ ಬಸವಣ್ಣವರು ಹೇಳ್ತಾ ಇದ್ದಾರೆ. ನಮ್ಮ ನಡೆನುಡಿಗಳಲ್ಲಿ ಸತ್ಯ, ನಯ, ವಿನಯಗಳು ತುಂಬಿಕೊಂಡರೆ ಸ್ವರ್ಗ ಸೃಷ್ಟಿಯಾಗುತ್ತದೆ. ಸ್ವರ್ಗ ಹೇಗೆ ಸೃಷ್ಟಿಯಾಗುತ್ತೆಪ್ಪ ಅಂದರೆ, ನಾವು ಯಾವಾಗಲೂ ಸತ್ಯವನ್ನು ನುಡಿಯಬೇಕು. ಸತ್ಯವೇ ನಮ್ಮ ತಂದೆ ತಾಯಿ ಅನ್ನುವಂಥ ಭಾವನೆಯನ್ನು ಹೊಂದಿರಬೇಕು. ನಯವಾಗಿರಬೇಕು, ನಯ ವಿನಯಗಳಿಂದ ಕೂಡಿರಬೇಕು. ಅಂದರೆ ಬೇರೆಯವರ ಭಾವನೆಗಳಿಗೆ ಧಕ್ಕೆ ಬರಲಾರ್ದೇ ಬೇರೆಯವರಿಗೆ ಗೌರವ ಕೊಟ್ಟು ಅವರ ಮಾತಿಗೆ ಬೆಲೆ ಕೊಟ್ಟು ನಡ್ಕೊಂಡ್ರೆ ಏನಾಗುತ್ತೆ, ಸ್ವರ್ಗ ಸೃಷ್ಟಿಯಾಗುತ್ತೆ ಅಂತೇಳಿ ಬಸವಣ್ಣನವರು ಹೇಳ್ತಾರೆ. ಅಹಂಕಾರ ಅನಗತ್ಯಗಳು ತುಂಬಿಕೊಂಡರೆ ನರಕ ನಿರ್ಮಾಣಗೊಳ್ಳುತ್ತದೆ. ಅಂದರೆ ನಾನು ನನ್ನದು ಎನ್ನುವ ಭಾವನೆಯನ್ನು ಹೊಂದಿದರೆ ಏನಾಗುತ್ತೆ, ಅಹಂಕಾರ ನರಕ ಉಂಟಾಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಭಗವಂತನನ್ನು ಶರಣರನ್ನು ಸ್ತುತಿಸುತ್ತಾ ಮಾತುಗಳಿಂದ ಕೈಲಾಸ ಮೈದಾಳವಾಗುತ್ತೆ ಎಂಬ ಭಾವ. ನೋಡಿ, ಬ ಕೂಡಲ ಸಂಗಮ ದೇವರು ಏನು ಹೇಳ್ತಿದ್ದಾರೆ, ಭಗವಂತನನ್ನು ನೆನೆಸುತ್ತಾ ಶರಣರನ್ನು ಧ್ಯಾನ ಮಾಡುತ್ತಾ ಶರಣರ ಜೊತೆ ಕಾಲ ಕಳೆಯುತ್ತಾ ಇದ್ದರೆ ಏನಾಗುತ್ತೆಪ್ಪ ಅಂದರೆ, ನಾವು ವಾಸಿಸುವಂಥ ಸ್ಥಳ ಕೂಡ ಏನಾಗುತ್ತೆ, ಕೈಲಾಸವಾಗುತ್ತೆ. ಅಂದರೆ ಭಗವಂತನ ವಾಸ ಆಗುತ್ತೆ. ಇದರಿಂದ ನಾವು ಏನು ಮಾಡಬೇಕು ಅಂತಂದರೆ, ನಮ್ಮ ಇಚ್ಛೆಗೆ ತಕ್ಕಂಗೆ ನಡ್ಕೊಳ್ಳಲಾರದೆ ಸಮಾಜದ ಜೊತೆಗೆ ನಮ್ಮ ಇಚ್ಛೆಯನ್ನು ಕೂಡ ಹೊಂದಿಕೊಳ್ಳುತ್ತಾ ನಡ್ಕೊಂಡ್ರೆ ಏನಾಗುತ್ತೆ, ಸ್ವರ್ಗ ಕೂಡ ಇಲ್ಲೇ ಸೃಷ್ಟಿಯಾಗುತ್ತೆ. ಒಂದು ವೇಳೆ ವಿರುದ್ಧವಾಗಿ ನಡ್ಕೊಂಡ್ರೆ ನರಕ ಕೂಡ ಸೃಷ್ಟಿಯಾಗುತ್ತೆ. ಇದೆಲ್ಲ ಯಾರ ಕೈಯಲ್ಲಿದೆ ಅಂತಂದರೆ ಮಾನವರಾದ ನಮ್ಮ ಕೈಯಲ್ಲೇ ಇದೆ ಅಂತೇಳಿ ಬಸವಣ್ಣನವರು ಈ ವಚನಗಳ ಮೂಲಕ ಹೇಳಿಕೊಂಡಿದ್ದಾರೆ. ನೋಡಿ, ಹನ್ನೆರಡನೇ ಶತಮಾನ, ಇದು ಎಷ್ಟನೇ ಶತಮಾನ, ಇಪ್ಪತ್ತ್ನಾಲ್ಕನೇ ಶತಮಾನ.
ನೋಡಿ, ಇಪ್ಪತ್ತು ಇದು ಕಲಿಯುಗ, ಕಲಿಯುಗದಲ್ಲಿ ಯಾವ ರೀತಿ ನಡೆಯುತ್ತೆ ಅನ್ನುವಂಥದ್ದು ಅವರು ಹನ್ನೆರಡನೇ ಶತಮಾನದಲ್ಲಿಯೇ ಹೇಳಿಕೊಟ್ಟಿದ್ದಾರೆ. ಅಂತಹ ಮಹಾನ್ ವ್ಯಕ್ತಿಗಳ ವಿಚಾರಗಳನ್ನು ನಾವು ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡರೆ ಯಾವುದೇ ಜಗಳ, ತೊಂದರೆ ಉಂಟಾಗುವುದಿಲ್ಲ ಅಂತ ಹೇಳಬಹುದು. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಶರಣು ಶರಣಾರ್ಥಿಗಳು.